ಮರೂರ್ಗಿ ನನ್ನ ಹಾವ್ ಹೆಂತ ಚಂದ ಹೆಡಿ ಅಂತ ಆಡಕತ್ತೆ ಅವನು ತೆಲ್ಲಿ ಮೇಗಕ್ಕೆ ಕಲ್ಲ ಹೆತ್ತಿದಲ್ಲ ಇದು ರಾಕರ್ ನೋಡಿ ನಾನು ಎದ್ದು தாவ ಅಲ್ಲಿ ಮುಡಿಸ್ಕ ಮುಕ್ಕೋತದ ಆ ಏರ ಅದು ಓಯ್ ಹೆನ್ನೆಲ್ಲ ಅದಕ್ಕೆ ನಿರಬೇಕಾಟ ಇಲ್ಲ ಅಂದ್ರಾ ಮೇನ್ ಹೆಡ್ಲೈಟ್ ಗೆ ಅಪ್ಪಯ್ಯ ಹೆಡ್ಲೈಟ್ ಅದರ ಬಿಡಿ ಬ್ಯಾಟರಿ ಆಕಸಕತ್ತೆ ಅದು ಲೋ ಚಕ್ ಮಾಡ್ತೀನಿ ಮ್ಯಾಪ ನಿಮ್ಮ ಇಕ್ಕಿನ್ ಹಾಡ್ದಲ್ಲ ಉದುರ್ಸಿ ಹೋಗ್ದ ಯಾ ನಮ್ಮ ಮನೇನು ಎಲ್ಲಾಕೆ ಹೊಲಸು ಬೋಳಿ ಸ್ವಾಮಿ ನಿಂದ್ರೆ ಚಳಕೀಗ ಅವ್ನವ್ ಇದ್ರ ಒಂದೊಂದು ಸಾಮಾನ ಮ್ಯಾಪಕಡೋದಾಗೈತ್ರಿ ನನ್ನ సమ్యారా నిల్ కి కరెక్ట్ సమ్యార నిమ్ అక్క కళదులీ కాల్ మరి హడిత కేళన్ కాల్ మరి ఎన్నె ಮಾಲು ಕೇಳ್ರಿ ನಿಮ್ಮ ಅಕ್ಕuga ಅಲ್ಲ ಸುಮ್ಮರಾಯ್ ಶೆಕ್ ಅಬ್ದುಲ್ಲಾ ಇದು ಸಲ ನೀನೇ ಗುರು ಆಗಲಿ ಬ್ಯಾಡಪ್ಪ ದೊಡ್ಡ ಪಿಂಡ್ರಿ ಮಗ ನೀನು ಅದು ಮಾಲು ಕೇಳ್ರಿ ನಿಮ್ಮ ಅಕ್ಕನ ಗುಡ್ಗಾಡ ಪ್ರದೇಶ ಗಪ್ಪ ಆಗ್ಯ ಗುಡ್ಡಗಡ ಪ್ರದೇಶ ಇಲ್ಯಾಕಿರ್ತಾವ್ರಿ ಗುಡ್ಡದಾಗಿರ್ತಾವ್ರಿ ಹೌದ ಅಲ್ಲ ನಿಮ್ಮ ಅಕ್ಕನ ಜೋಡು ಲಿಂಗ ಇಲ್ಲ ಏ ಸಮಿಂಗ್ ಇಲ್ಲಾಕಿರ್ತಾವ್ರಿ ದೇವಸ್ಥಾನ ನಿಮ್ಮ ಅಕ್ಕನ ಸೂರ್ಯ ಚಂದ್ರ ಏಯ್ ಮುಂದೆ ಹೇಳ್ತಾರೆ ಗಪ್ಪಣ ಗಪ್ಪ ಮೊದಲ ಅಪ್ಪಿ ಅಪ್ಪಿ ಗಪ್ಪ ನಿನಗ ತನ್ನ ಹಾಲು ಕುಡಿಸ್ತೀನಿ ಗಪ್ಪ ತನಗ ಕುಡಿಯಕ್ಕೆ ಮಗ ಚಾ ತಂದು ಕೊಟ್ಟಿಲ್ಲ ಕಮಿಟರ್ ಒಂದ್ರ ಟೈಮ್ ತೊಂದರೆ ಅದಕ್ಕೆ ಹಾಲು ಕುಡಿಸ್ತಾನ ಅಪ್ಪಿ ನಿನಗೆ ತಣ್ಣ ಒಂದೊಂದು ಬೀರು ಕೊಡಸ್ತೀನಿ ಗಪ್ಪ ಆ ಬೀರು ನಿಮ್ಮ ಅವ್ರು ನಿಮಗ್ಯಾಕೋ ಬೀರಪ್ಪ ಅಲ್ಲ ಮುರ್ದು ಬಾಯಾಗ ಇಟ್ ಬಂದೇನಿ ನಿಮ್ಮವ್ರು ಜಾಸ್ತಿ ಎದಕ್ ಬರ್ತೇನೆ ರೀ ಗಾಡಿ ನಾ ಗಪ್ ಮಾಡ ನೀನು ಗಪ್ ಮಾಡಿರಿ ಅಪ್ಪಿ ಹಾಂ ಗಪ್ ಮಾಡಲ್ಲ ಅಪ್ಪಿ ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್ಪ ಯವ್ವ ಯಲ್ಲಿನ ಪ್ರೀ ತಾಗಿಸಿ ಅರಾಮ್ ಅದನಪ್ಪ ಎಲ್ಲೆಲ್ಲರ ಪ್ರಿಂಟ್ ಆಕಿಲೆ ಗಪ್ಪಾತು ಬಾ ನ ಪ್ರಿಂಟ್ ಆ ರೀ ಕರಿ ಗಪ್ಪ ಕರಿ ಯಾರ್ನ ಕರಿ ಲೇ ಮಾವನು ಕರಿ ಮಾವು ಮಕ್ಕೊಂದ್ ಆಕಿ ನಿಮ್ಮ ಯಾರು ಮನಿಗೆ ಬಂದಿವಿ ಮಾಳಿ ಮನಿಗೆ ಮಾಲೇನ್ ಕರಿ ಮಾಳೆ ಓ ಬಾಯ್ ನಿ ಮನ್ಯಾಗ ಸಂಸ್ಕಾರ ಏನು ಕಲ್ಸಿಲ್ಲ ನಾ ಎಲ್ಲ ಸಾಕು ಸಾಕು ನಾಡ್ಕೊಂಡು ಕರ್ಮ ನಾಳೆ ಅಂತ ಒಂಟ್ರಿ ಒಂಟೆ ಗ ಸರಿ ಕರಿತಿ ಏನ ಕರಿಬೇಕು ಏನ ನಾ ಯಾರು ಗುರ್ರು ನಾ ಏನಕ್ಕಿ ನಾ ಆಕಿ ಏನಕ್ಕ ಗೊತ್ತಿಲ್ಲ ಹಂಗೆ ಕರಿ ಓ ನನ್ನ ಗುರುವಿನ ತಾಯಿಯೇ ಓ ಗುರುವಿನ ತಾಯ ನೀ ಗುರು ಇಲ್ಲ ನಮ್ಮ ಅವ್ವ ಅಲ್ಲೇ ನಮ್ಮ ಗುರು ಯಾರು ಗುರು ತಾಯಿ ಯಾರು ಗುರುವಿನ ತಾಯಿ ಯಾರು ಒಂದು ಗೊತ್ತಿಲ್ಲ ಬೇಡ ಮಾಲಿ ಅಂತನೇ ಕರಿ ಚಂದ ಬಂದಿಟ್ರ ಬುದ್ಧಿ ಐತೇನು ಏನ ಹೆಣ್ಣು ದೊನ್ಯಾಗ ಕರಿತೀವಿ ಅಂತ ಹೇಳ್ತೀವಿ ಹಾಂ ಮತ್ತು ಅವ್ನ ಟ್ರೈ ಮಾಡ್ ಟ್ರೈ ಮಾಡ್ ಏ ಮಾಡ ಸುಳ್ಳು ಹಾಕಿದವ್ ಮಾಡಿದ್ನೆಲ್ಲ ಹಾಕಿ ಕಿಲೋ ಚಂದ

அல்லா தோட சமயத் நோட் குத்தாரி கேம் நாய் கட்ட ஜத்து மத்தவ யார்தி நான ட் நன்கே ನಾನು ನಮ್ದು ಏನು ಬಂದಿಲ್ಲ ಬರ್ತೈತಿ ತಡಿ ತಡಿ ನಮ್ಮದು ಬೇಕು ಈಗ ಏನು ಅಕ್ಕ ಅಕ್ಕ ನಿಮ್ಮ ಅಕ್ಕ ಕಿಲಿಯಾಕೆ ಬರ್ತವೆ ನಮ್ಮ ಅಕ್ಕ ಯಾವರ ಅಕ್ಕ ಓ ಅಲ್ಲಿಗೆ ಎನಿ ನಾ ಕೇಳ್ತೀನಿ ಪೊತ್ತು ಪೊತ್ತ ಪೊತ್ತು ಮೇಂಟೇನ್ ಹೇ ಮಾಲು ಹೇಳಿರಿ ಇಟ್ಟಾಗಲೇತು ಮಾಡಿದ್ವಿ ಹಾಂ ಸಿದ್ಗೆ ರೆಡಿ ಮಾಡಾಕತ್ತೀನಿ ಹೇಳ್ರಿ ನಾವು ಯಾಕೆ ರೀ ಸೀತಿಗೆ ಆಯ್ ಸೀತಿಗೆ ಅಲ್ಲ ರೀ ಗದ್ದಿಗೆ ಗತ್ತಿಗಿರಿ ಗೋತಿಗೆ ಹಾಂ ಮಾಡಿ ಗದ್ದಿಗೆ ಏಯ್ ಕಂಬಳಿ ಹಾಸ್ರಿ ಅಕ್ಕಿ ಹೋದ ಅಂಥ ಕ್ವಾಲಿಟಿ ಸ್ವಾಮ್ಗಳವಲ್ಲ ಮತ್ತೆ ರೀ ನಮ್ಗೆ ಪ್ಲಾಸ್ಟಿಕ್ ಹಾಳಾದ್ರೂ ನಡಿತೈತಿ ತಟ್ಟ ತಟ್ಟಾದ್ರು ಮಾನ್ಯ ಬರ್ರಿ ಓದು ಪೇಪರ್ ಮೇಲೆ ಮುಗ್ಸ್ಯಾಣ ಏಯ್ ಆಯ್ಲೇ ನಿಲ್ಲಿ ಅಲೋ ಹಾಂ ರೀ ಅಂದಂಗೆ ನಿಮ್ಮ ಅಕ್ಕ ಅದಾಳ ಅಂದಿಲ್ಲ ಹಾಂ ನಿಮ್ಮಕ್ಕ ನಮ್ಮ ಅಕ್ಕನ ಹೆಸರು ನಂಗೌರಿ ರೇಯ್ಕೆ ಮಾಕಾ ಸಾಂಗ ಕೇಳೆ ನೀ ನಿಂಗೋ ಕೇಳೆ ನೀದೆ ನಂಗೌವಾ ಹಾ ಏನಿಲ್ಲ ಅಕ್ಕ ಹೆಸರು ನಿಂಗೌಂತಾ ಇತ್ತ್ರಿ ಗಂಡ ಸತ್ತನಲ್ರಿ ಆ ಸತ್ತನ ಹುನ್ರಿ ಹೆಂಗ ಸತ್ತ ಅವನು ಹೆಂಗ ಸತ್ತನಂದ್ರಿ ದಿನ ಕುಡ ಯಾವ ಬರ ಯಾವ ಹೊಡೆಯಾ ಕುಡ ಯಾವ ಬರ ಯಾವ ಹೊಡೆಯಾ ಹಿಂತ ಮುಂದೆ ಹೊಡೆಯಾ ಹಿಂತ

ಅವಳನ್ನ ಹಿಕ್ಕರಿಸಿದರು ಚಿಂತೆ ಇಲ್ಲ ನಾನು ಅವಳನ್ನ ಬಕ್ಕರಿಸದೆ ಬಿಡಲ್ಲ ಕರಸಲೇ ಅкинуло ಅವಾಗಿಂದ ನಿಂಗಾವ್ ಕ್ಯಾನ್ಸಲ್ ನಂಗೋರಿ ಗಂಡನ ನೋಕೊಂಡ ಬಿಟಾಳ್ರಿ ಅಕ್ಕೆ ನಂಗೋ ಅಂತಾ ಹರಿ ಒಳ್ಬಿಡು ಒಬ್ಬೊಬ್ಬ ಡೈರಿಂಗ್ ಮೇಲಕೈತಿ ಈ ಮಕ್ಕನ ಕರೀಯವಾ ನಮ್ಮ ಅಕ್ಕನ ಕರಸಲ್ ರೇ ಕರಿ ಕರಿ ಈ ಅಕ್ಕ ಏನು ತಂಗಿ ಇಪ್ಪತ್ತೆಂಟೈತೆ ಹಿಂದೂಸ್ತಾನ್ ಟ್ಯಾಕ್ಟರ್ ಕರಿ ಆಚೆ ಮಾಡಾಕತ್ತೇ ಬಾರ್ ಬೇಸ ಸಾಮ್ಯಾರ ಬಂದಾರ ಈಗರ ಬಾಂಬೆಲಿಂದ ದಂಡ ಮುಸ್ಕೊಂಡ್ ಬಂದು ಹಳೆ ಮುಳುಗೊಳಗೆ ಹಿಂಗ್ಯಾಕಿ ಹುಡುಗ ಮಾಡ್ತೇ

ನೀವೇನು ದ ಹಂಗಂದ್ರೆ ಏನು ರೀ ಗೊತ್ತಾಗೋತ್ ನಮ್ಗೆ ನಾವು ಸುದ್ದಿ ಇದ್ರೆ ನಮ್ಗೆ ಚಲೋ ಸಿಕ್ಕಾವ ಬರಬರಿ ನಾವು ಸುದ್ದಿಲ್ಲ ದಂಧ ಅಂದ್ರೆ ಉದ್ಯೋಗ ರೀ ಕೆಲಸ ಓಡ್ಯೋದು ಕೊಡಿ ಹಂಗನ್ರಿ ಕೆಲಸ ಉದ್ಯೋಗ ಅಂತ ಹೇಳ್ರಿ ರೀ ಹಗ್ಲಿ ಹಗಲಿ ಎದಿ ಒಡಿಸಿರಿ ನಾ ಮತ್ತು ಬೇರೆ ಇದ್ದೆ ದಂಧ ಅಂದ್ರೇನು ಗೊತ್ತಲ್ಲ ಟೋಲ್ ಗೇಟ್ ಮಿತ್ ಪಚ್ಚೆ ಸದ ಪಚ್ಚೆ ಮಾಮ ಅದಕ್ಕೆ ದಂದ ಆಗ್ತದಲ್ಲ ರೀ ನಮ್ಮ ಭಾಷೆದಾಗ ಉದ್ಯೋಗಕ್ಕೆ ದಂಧ ಅಂತೇವೆ ನಾವು ಹೌದು ನಿಮ್ಮಕ್ಕ ಬಂದಿದಾಗ ಏನು ಮಾಡ್ತಾಳೆ ದ ಗೊತ್ತಿಲ್ಲ ಗೊತ್ತಿಲ್ಲ கை தோசடிக்கோசடிக்க சீரக்கன் மேல கை ஆகுவா இன்னொன்னு நோட் சீரக மத

ಬಂತ್ರಿ ಅದಕ್ಕ ಮಾತಾಡ್ವಾಳ್ರಿ ಮುಂಜೆ ನೀನ್ ಬಿಸಿ ಬೇಳೆ ಬಾತ್ ತಿಂದಳನ್ರಿ ತುರ್ ತುರ್ರಿ ತಿಂದಳನು ಕರ್ರಿ ಕರ್ರಿ ನಿಮ್ ಅಕ್ಕನ್ ಕರ್ರಿ ನಿಮ್ ಅಕ್ಕನ್ ಯಾಕೋ ತಂಗಿ ಸಾಮ್ಯಾರ್ ಬಂದರ್ ಬಾರ್ ಬೇ ತಂಗಿ ಹ ಇವ್ ಬಂದವಲ್ಲ ಹ ಇವನ್ ದೊಡ್ಡ ಹೋದವ ಏನ್ ಸಣ್ಣ ಹೋದವ

ತಂಗಿ ಬಾರ್ ಬೇ ಲೇಟ್ ಆಗೇತಂತ ತಂಗಿ ಹ ಒಲಿ ಒಳಗಿನ ತರಲೆ ಒಲಿ ಮ್ಯಾಗಿನ ತರಲೆ ಏನು ಮೂಲೆಗಿನ ತರಲೆ ನಾನು ಮರ್ತಿದ್ದೆ ಏನು ಮಠದ ಕಸನ ಹುಡುಗಿಲ್ಲ ಕಸ ಹುಡುಗಿಸ್ತೀನಿ ನೀ ಕಡಿಮೆ ಕಳಗ ಮುಗಿಸ್ಕೊಂಡು ಬಾ ಆ ಎಲ್ಲ ಮಠ ಕಸ ಹುಡುಗ ರಂಗೋಲಿ ಕೀಲಿ ಹಾಕೊಂಡ್ ಬಂದ ನೀ ವಿಚಾರ ಮಾಡ್ಬಾ ಕರಿಬೇಕು ಬೇರೆ ಆಟೋ ಬಂದೈತ್ಲಿ ಏ ಅದ ಅಬ್ಸ ಸುಬ್ಸಕ್ನ

ತಿನ್ನೋರು ತಿಂಡಿರ್ಬಾರ್ದು ಅದು ನಮ್ಮ ಕಡೆ ಹಿಂಗೆ ಮಾಡ್ತೇವೆ ರೀ ಏಟ್ ಏಟ್ ಮಾಡೀರಿ ಹಾಂ ಒಂದಿಷ್ಟು ಮಾಡ್ಯಾವ ನೋಡಿರಿ ಯಾರ್ಯಾರು ಕೂಡಿ ಮಾಡಿರಿ ನಾನು ನಮ್ಮ ಅಕ್ಕ ಇಬ್ರು ಸೇರಿ ಮಾಡ್ಯಾವ ರೀ ನಿನ್ನ ಗಂಡ ಕರಿ ಬೂ ಸುಡಿಕಿದ್ನಂದ್ರೆ ಇಟ್ಟು ಆಕಿತ್ತು ಕಲರು ಹಾಕಿರೇನು ಏ ಹಾಕೇವಲ್ರಿ ಪಕ್ಕ ನಿಮ್ಗೆ ಕೇಸರಿ ಕಲರ್ ಹಾಕಿ ಕಲರ್ ಮೇಂಟೇನ್ ಮಾಡ್ಯಾರ ರೀ ಲೇವ್ರು ಯಪ್ಪ ಮೈ ನಡಗ ಬರಕತ್ತಿ ನಾವು ಮ್ಯಾಕ ಗೋಡೌನ್ ದ್ರಾಕ್ಷಿ ತ್ರಾಕ್ಷಿ ಹಾಕಿರೇನು ಗೋಡೌನ್ ಬೀ ದ್ರಾಕ್ಷಿ ಮಣ್ಣಾಕ ಕಾಜು ಎಲ್ಲ ಹಾಕ್ಯಾರ ಆಮ್ಲೆಟ್ ಹೋಗಿ ನಂಗೆ ಹೋಗ್ತಾರ ಎಸಲ್ ಎಸಲ್ ನೆಕ್ಕ ಅಲ್ಲ ನಾ ಎಲ್ಲ ತಿಂತಿದ್ದೆ ನನಗೆ ಎಸಿಡಿಟಿ ಆಗೈತಿ ಎಸಿಡಿಟಿಗೆ ಏನು ಸಂಬಂಧ ರೀ ಇದು ಸಕ್ಕರೆ ಹಾಕ್ಯವಾಳ್ರಿ ನಾವು ನನ್ನ ಹೊಟ್ಟೆ ಸುಗರ್ ಐತಿ ಹಂಗೆ ಹಾಕ್ರಿ ಸರ್ ನಾ ತಿನ್ನೋದಿಲ್ಲ ಮತ್ತೆ ನಾ ಶ್ರಾವಣದಾಗಿಂತ ಸ್ವೀಟ್ ತಿನ್ನೋದು ಬಿಟ್ಟು ಬಿಟ್ಟಿಂದ ಇಬ್ಬರದ್ರಾಗ ಬರ್ದ್ರಾಗಿ ಒಬ್ರ ತಿನ್ರಿ ಕಷ್ಟಪಟ್ಟು ಮಾಡಿವು ನಾವು ನಿಮ್ಮ ಅಣಸರಿಗೆ ನೀರು ಬೇಡ ಅಲ್ಲೇ ನೈವೇದ್ಯ ಹಿಡಿದು ನಿಮ್ಮ ನಿವ ತಿನ್ರಿ ನಿನ್ನರ ನಿಮ್ಮ ಮಠದಾಗ ನೀವು ತಿನ್ನಕತ್ತಿದ್ದ ನೋಡೇನ್ರಿ ನಾ ಇಲ್ಲವಾ ನಾವು ನಮ್ಮದು ತಿತ್ತಿ ಮಂದಿ ತಿನ್ನಂಗಿಲ್ಲ ಕರಿ ಪಾಟ ಕರಿ ಕಿನ್ ಅವಸ್ರ ಮೊದಲು 4 ಎಂಟagit ಇದು 4 ರೀ ಆ ಯಕ್ಕೋ ೇಟ್ ಆಗಿತ್ತಂತ ನಡಿ ಲೇಟ್ ಆಗಿ ಪಟ್ನೂ ನಡೀಕೆಟ್ಟು ಒಳಗದಾನೆ ನಿನ್ನ ಕಂದ ನೋಟದಲ್ಲಿ ನೂರು ಆಸೆ ಕಂಡೆನು ನಿನ್ನ ತುಟ್ಟಿಯ ಅಂಚಿನಲ್ಲಿ ನನ್ನ ನಾನು ಸೋಸನು

ನಿಮ್ಮಕ್ಕ ಅದ ಇಲ್ಲ ಏನು ರೀ ಅದು ಹಿಂದಿರ್ತತ್ಲ ತುಬುರ ಓ ತುರುಬ್ರ್ಯಾ ಎಂಕಪ್ಪ ಹಾರು ಕಟ್ಟ್ಯಾ ನಿಂದು ಯುನಿಟಾಗ ಇಟ್ಟಿಲ್ಲ ಹೇಳಿದ್ನಲ್ಲ ಯಾವಾಗ ಗಂಡ ಸತ್ತ ನನ್ನ ನುಣ್ಣಗೆ ಬೋಳಿಸ್ಬಿಟ್ಟೆ ಅವ್ನ ಬಾಯ ತುರ್ರಿಕ್ ಶೇ ಮಂದಿ ಮಾಡ್ಯಾರ ಪದ್ಧತಿ ಇರ್ತಾವೆ ಏನು ಕ ನಿನಗೆ ಬೇಕಾಗಿದ್ದೇನು ಬೇಕಾಗಿದ್ದೆ ಎಳ ತಗೋ ಸುಮ್ ಏನು ಮರ್ತಿದ್ಯಾ ಇನ್ ಮೇಲೆ ಇದ್ದ ಕೆಸರು ನಿಮ್ಗೋ ಕ್ಯಾನ್ಸರ್ ಮತ್ತೇನು ಬೋಳಿ ತಲೆ ಬೋಳಿಸ್ಯಾರ ಬೋಳೆ ಇಕ್ಕಿ ಮಾಲಿ ಇಕ್ಕಿ ಬೋಳಿ ಇಸ್ಕೊಳ್ತು ಕೋಳಿ ಎಲ್ಲ ತಗೋ ನಡೆಯಕ್ಕೆ ನನ್ನ ಮನದಲ್ಲಿ ಹತ್ತಿರ ನಿನ್ನ ಕಣ್ಣಲ್ಲಿ ಕಾತರ ನೀನು ನನ್ನನು ಅಪ್ಪಿದಾಗಲೇ ಅಪ್ಪ ಬಾಳೆಂತ ಸುಂದರ ಸುಂದರ ನಮ್ಮ ನೆಡಲ್ಲಿ ಬಂದ್ರ ಬಂದಿಲ್ಲ ಈಗ ಸಣ್ಣಾಗ ಕೊಡಾಕ ಏನ್ ಬಂದಿಲ್ಲ ಅಟ ಬಿಸಿಬೋ ಏನೋ ಸಮಸ್ಯೆ ನೀ ಪೌತ್ ಮೆಂಟನ್ ಮಾಡಿ ಚೆಕ್ ಮಾಡಿ ಏನಾದ್ರಿ ಎಸ್ ಮಂದಿ ಜಲ್ ಮಾಡಿದ್ರಿ ಮಾಡಿ ಯಾಕ್ರಿ ಹಾದ್ರಿಗೆ ಹಾದ್ರಿಗಿತ್ತಿ ಮುಳ್ಳ ಸಿಮೆಂಟ್ ಬಾಡಿ ಮೇಲೆ ಕೈ ಎಡಿಸಿದಂಗೆ ನಿಮ್ ಅಕ್ಕಿಗೆ ಸಣ್ಣ ಬಂದ ಏನ್ ಬಂದಾವ್ರಿ ಗಟ್ಟಿ ಬಂದ್ರ್ಯಾ ಏನಿಲ್ರಿ ನಮ್ಮ ಅಕ್ಕಗ ಮಾವಿನ ಅಣ್ಣ ಅಂದ್ರ ಬಾಳ ಇಷ್ಟ ರೀ ಅಂತ ತಿನ್ಕೊಂತ ಕುಂತಿದ್ಲು ನೀವ್ ಬಂದಿದ ಗದ್ದಂದಾಗ ಅದ್ರ ಮ್ಯಾಗ ಹಂಗ ಪೌಡ್ರ್ ಹಾಕೊಂಡ್ ಬಿಟ್ಟಾಡ್ರಿ ಅವ್ ಬಿಸ್ಲಿಗೆ ಒಣಗ ನಿಗ್ರಿ ಶಟ್ರುದ ಮುಂದ್ ಹೋಗಬೇಡ

ಮಾಡೋರ್ಗೆ ನನ್ನ ಹಾವೆ ಅಂತ ಚಂದ ಹೆಡಿ ಅಂತ ಆಡಕ್ಕ ಅವನು ಮ್ಯಾಗ ಕಲ್ ಹೆಟ್ಟಿದಲ್ಲ ಇದು ರಾಕರ್ ನೋಡ್ ನನ್ನ ಎದ್ದ ತಾವ ಅಲ್ಲಿ ಮುಡ್ಸ್ಕೊಂಡ್ ಮುಕ್ಕೋತೇವ ಏನಾದ್ರು ಏನ್ ಹೇಳಿ ಅದಕ್ಕೇನ್ ಇರ್ಬೇಕಾದ ಇಲ್ಲ ಅಂದ್ರೆ ಮೇನ್ ಹೆಡ್ಲೈಟ್ ಹೆಡ್ಲೈಟ್ ಇದ್ರ ಬಿಡಿ ಬ್ಯಾಟ್ರಿ ಹಾಕ್ ಸಾಕತ್ತ ಅದಲ್ಲ ಚೆಕ್ ಮಾಡ್ತೀನಿ ನಿಮ್ಮ ಇಕ್ಕಿನ್ನ ಹಾಡ್ದಳ ಉದು ಹೋಗ್ದ ಮನೇನು ಎಲ್ಲಾಕೆ ಹೊಲಸ ಬೋಳಿ ಸ್ವಾಮಿ ನಿಂದ್ರೆ ಚೆನ್ನಕೀಗ ಅವ್ನು ಇದ್ರೂ ಒಂದೊಂದು ಮ್ಯಾಪ್ ಹುಡ್ಕಾಡೋದಾಗೈತ್ರಿ ನನ್ನ

ಮಾಲು ಹೇಳ್ರಿ ನಿಮ್ಮ ಅಕ್ಕuga ಅಲ್ಲೇ ಬಸು ಮರಾಯ್ शेख ಅಬ್ದುಲ್ಲಾ ಸಲ ನೀನೇ ಗುರು ಆಗಲೇ ಬ್ಯಾಡಪ್ಪ ದೊಡ್ಡ ಪಿಂಡ್ರಿ ಮಗ ನೀನು ಅದು ಮಾಲು ಹೇಳ್ರಿ ನಿಮ್ಮ ಅಕ್ಕನ ಗುಡ್ಡಗಡ ಪ್ರದೇಶಕ್ಕೆ ಗಪ್ಪ ಆಗ್ಯ ಗುಡ್ಡಗಡ ಪ್ರದೇಶ ಇಲ್ಯಾಕಿರ್ತಾವ್ರಿ ಗುಡ್ಡದಾಗಿರ್ತಾವ್ರಿ ಹೌದ ಅಲ್ಲಾ ಹ ನಿಮ್ಮ ಅಕ್ಕನ ಜೋಡ ಲಿಂಗ ಏನಿಲ್ಲ ಏ samples ರ ಲಿಂಗ ಇಲ್ಲ ಯಾಕೆ ದೇವಸ್ಥಾನ ಹಿಂಗ ಅವು ದೂರ ನಿಂತ ನಮಸ್ಕಾರ ಸ್ಮಾರ್ ಅದಲ್ಲ ನಿಮ್ಮ ಅಕ್ಕನ ಸೂರ್ಯ ಚಂದ್ರ ಇಲ್ಲ ಏನು ಹೇಳ್ತೀರಿ ಸೂರ್ಯ ಆಗಲಿ ಬರ್ತಾನ ಚಂದ್ರ ರಾತ್ರಿ ಬರ್ತಾನ ಒಬಳಿ ಸುದಾವಾ ನಮ್ಮ ನೇನು ಉತ್ಸಳೆ ಮಕ್ಕಳು ಮಾಡಿ ಇപ്പുറನು ಯಾಕ್ರೀ ಸೂರ್ಯ ಆಗಲಿ ಬರ್ತಾನ ಚಂದ್ರ ರಾತ್ರಿ ಬರ್ತಾನ ಸಣ್ಣ ಹುಡುಗರಿಗೂ ಗೊತ್ತು ನಿಮ್ಮ ಅಕ್ಕ ಏನಂತ ಹೇಳಿದ್ರು ನನಗೆ ಗೊತ್ತಾಕತ್ತಲ್ರಿ ಪಾಪಾವ್ ಪಪಾವ್ ಬಾಗಲ್ ತೆಗ್ದೈತೆ ನೋಡು ಹಾ ಓಪನ್ ಕಾಲಾಗ ತಂದೆ ಇಲ್ಲ ನಾ ಮಾಲು ಹೇಳ್ರಿ ಕಾಲಾಗ ಎಬ್ರು ಎಂಡ್ ಆಕಿ ಅವ ಸದಾ ಇದಾವಳಿ ರೀ ಹಿಂದೆ ಎತ್ರಗೆ ಒಂದೊಂದು ಗಿನ್ ಕಟಂಗಿಲ್ಲ ಸಪಾಟನು ಅದಾವ್ರಿ ರೀ ಎತ್ರನೂ ಹಾಕಂಗಿಲ್ಲ ಹಂಗಾದ್ರೆ ಬಡ್ಸ್ಕೊತಾನ ಬಡಿ ಬಡ್ತು ಚರ್ಮ ಕಿತ್ಕೊಂಡು ಹೋಗಬಾರ್ದು ಅದಕ್ಕೆ ಅದು ನಿಮ್ಮ ಅಕ್ಕಗ ಪಾಪಾ ಪಾಪಾ ಆ ಆ ಆ ಆವ್ರ್ಯಾ ಸಾಮಾನು ಅವರಿಗೆ ಕಬರ್ಲಿ ಏ ನಮ್ಮ ಅಕ್ಕ ದೊಡ್ಡಕ ಆಗಿದ್ನಲ್ರಿ ಎನಕ ಆದ್ಲು ಯಾರು ಹೇಳ ಆದ್ಲು ಹಂಗ ಆದ್ಲು ಎಲ್ಲರ ಆಗಂಗ ಆಗಾದ್ರೆ ಕಿನು ಹಂಗ್ಯಾಕ ಬೇರೆ ಆಗಬೇಕಿಲ್ಲ ಅಕ್ಕ ಪರಕಾರ ನಿಯಮ ಅಲ್ಲಾ ಪ್ರಕೃತಿ ನಿಯಮ ಪ್ರಕೃತಿ ಏನಿಲ್ಲರೀ ದೊಡ್ಡಕಾದಾಗ ನಮ್ಮ ದೇವ್ರ ಗುಡಿಗೆ ಕಳ್ಸಿದ್ಲರಿ ಆ ಎಡಿ ಕೊಟ್ಟ ಕಳ್ಸಿದ್ ಈಕೇನ್ ಮಾಡಾಳ್ರಿ ಬರೀ ದೇವ್ರಿಗೆ ಅಟ್ಟ ನೈವೇದ್ಯ ಹಿಡಿದ್ ಬಿಟ್ಟಾಳ್ರಿ ಬಾಜು ನಾಗಪ್ಪಗೆ ಮೊದಲು ನಾಗಪ್ಪ ಹಿಡದ್ರಿಂಗ ಪೂಜೆ ಮಾಡಾಳ್ರಿ ನಾಗಪ್ಪ ಸಿಟ್ಟಿಗೆ ಅದ ಕೊಟ್ಟ್ರಿ ಹೊಲಸ್ ಬೋಳಿ ತೋರ್ಸು ತೋರ್ಸಿ ಚಂದ ತೋರ್ಸಕ್ ಬರಂಗಿಲ್ಲ ಏನು ಏನ್ ತೋರ್ಸಂದೇಕಿ ನೈವೇದ್ಯ ತೋರಿಸ್ಬೇಕಿಲ್ಲ ಅದಕ್ಕೇನು ಅಕ್ಕವು ಅದಕ್ಕೆ ಹುಣ್ಮಿಗೊಮ್ಮೆ ಹಾಕಾವ ಮಾಸಿ ಗೊಮ್ಮೆ ಬರ್ತಾವೆ ಹುಣೀಗೆ ಹೊಕ್ಕಾವತ್ತ ಆ ಮಾಸಿ ಬರ್ತಾತ್ಲೆ ಒಳ ಮುಚ್ಚಗ ಹೊರ ಮುಚ್ಕೊಲ್ಲೇ ಅವು ಬಾ ಗಾಡಿ ಚಾಯಿ ಕೊಡ ಬಂದಂತ ಯಾಕೋಲೆ ಒಕ್ಕನಾ ಹೋಗಿ ಮತ್ತೇನು ಹುಣಿಗ್ ಬರ್ತನ್ ಬರ್ತಾವಲ್ಲ ಉಸುರಿಕೆ ನಿನ್ನೆ ಹುಣ್ಣಿ ಹೋಗ್ಯಾತಿ ತಿಂಗ್ಳು ತಾನೆ ಯಾವ ಕಾಯ್ತಾನೆ ಅಂದ್ರೆ ಏನು ಸುದ್ದಿಲ್ಲ ಲೇ ನಿನಗೆ ಅದು ಸುತ್ತು ಎಚ್ಚುಕ ಸುಂದ್ರಿ ಅರೆ ಓಕೆ ನಿಮಗೆ ಏನು ಬೇಕು ಆರ್ಡರ್ ಮಾಡೋ ಬಟ್ ಯಾವು ಇಲ್ಲದಕ್ಕೆ ಒಳಗೆ ಕಳ್ಸಿ ನೀವು ಏನು ನಾಚಿಗೆರ ಐತಿಲ್ಲ ದುಳ ಜಡಸಕತರ

ಈ ಊರ ಎಲ್ಲರ ಕಂಡ್ರಂದ್ರ ನಿಮ್ಮ ನಿಮ್ಮನ್ನ ಎಲ್ಲಾರು ಕೂಡೇ ಬಡಿಸ್ತೈತಿ ಊರಿಗೆ ಹುಡ್ದಾರ ಕಟ್ಟಿ ಕ್ಯಾಬೆ ಮೆಣಸಿನಕಾಯಿ ಬೋಲ್ಬೆ ಏ ಮಾಡೋದಿಲ್ಲ ಮಾಡಿ ನಮಗ ಬಾಯಿ ಮಾಡ್ತೀವಿ ಸ್ವಾಮಿ ಅಪಪ್ರಚಾರ ಮಾಡೇ ನೋಡ ಸ್ವಾಮಿ ಅಪ ಪ್ರಚಾರ ಮಾಡಿದ್ರ ತಾಯಿ ತಾಯ ಮಂತ್ರ ಮಾಡಿದ್ರೆ ಅತ್ಯಾಚಾರ ಮಾಡಿಲ್ಲ ಜೀವನದಾಗ ಏ ಇಲ್ಲ ಹುಬ್ಬಳ್ಳಿ ಸುಖವಾ ಇದು ಬೇಕಾಗಿತ್ತು ಕೇಳ ಗೌರವ ಇದ ಇದೀವನ್ದಾಗ ಬರೀ ತಾಯ್ತಾ ಮಾಡಿ ಮಕ್ಕಳು ಹಡಾಂಗಿದ್ರು ಎಲ್ಲಾರು ಮದ್ವೆ ಯಾಕಿದ್ರು ಮಕ್ಳ ಇಲ್ಲಾರ ಆಸೆಕ್ ಬಿದ್ದ ಮಾಡಿದಿವ್ರಿ ಆದ್ರ ನೀವ್ ಹಿಂಗ್ ಮೋಸ ಮಾಡಬಾರ್ದ್ರಿ ನಿಮ್ಮಂತವ್ರಿಂದ ಚಲೋ ಸ್ವಾಮಿಗಳಿಗೂ ಕೆಟ್ಟ ಹೆಸರು ಬರ್ತೈತಿ ಊರಾಗ ಚಲೋ ಸ್ವಾಮಿಗಳು ನೀವು ಎಲ್ಲಿ ನಂಬತಿರ್ರಿ ಅಲ್ಲ ಊರಾಗ ಒಬ್ಬೊಬ್ರು ಚಲೋ ಸ್ವಾಮಿಗಳು ಇರ್ತಾಳ ಊರ್ಗ್ ಒಳ್ಳೇದಾಗ್ಲಿ ನಮ್ಮ ಜನತೆ ಒಳ್ಳೇದಾಗ್ಲಿ ಅಂತ ಹಗಲಿರುಳು ದುಡಿತಿರ್ತಾರ ಸಂಜೀಕ್ ಬೊಂಗ ಹಚ್ಚ ಪ್ರವಚನ ಮಾಡ್ತಿರ್ತಾರ ಒಬ್ರು ಕೇಳಾಕ್ ಹೋಗುದಿಲ್ಲ ಮನ್ಯಾಕ್ ಕೂತ ಧಾರಾವಾಹಿ ಇನ್ನು ಟೈಮ್ ಪಾಸ್ ಮಾಡ್ತಿರ್ರಿ ಅಂತ ಸ್ವಾಮಿಗಳು ಕಿಮತ್ ಕೊಡಂಗಿಲ್ಲ ನೀವು ನಮ್ಮಂತ ಹೊಟ್ಟಿ ಪಾಡಿ ಇಂತ ಕಳ್ಳ ವೇಷ ಹಾಕೊಂಡ್ ಬೇರ್ ಕೊಡ್ತೀವ್ ತಾಯ್ತಾ ಕೊಡ್ತೀವ್ ಮೆಸಿನ್ ಕಾಯಿ ಕೊಟ್ಟಿವ್ ಅಂದ್ರ ಅಂತಂದ್ರ ನಮ್ಮಂತಾರ್ಗ ಅಗದಿ ಅಡಿಗೆ ಮನೆ ಹಾಕೊಂಡ್ರ ಸೂಟ ಹಾಕಿ ಮುಂದಿನ ಸಲ ಬಾಯಪ್ಪ ಒಂದ್ ಹೊಂತ ಮರ್ರಿ ಕೊಡ್ತೇನೆ ನಿನಗಂತೀರಿ ಮೊದಲ ನೀವು ಸೇನಿಯರ್ ಆಗ್ರಿ ನೀವು ಮೋಸವಾದ್ರೆ ಅಂದ್ರೆ ಅಂದ್ರ ನಮ್ಮಂತಾರ ಮೋಸ ಮಾಡತ್ರಿ ಇದ್ದೇ ಇರ್ತಾರ ನೀವು ಮೋಸ ಹೋಗ್ಲಿಲ್ಲ ಅಂದ್ರೆ ನಾವ್ ಯಾಕೆ ಮೋಸ ಮಾಡಕ್ ಹೋಗ್ ನಿಮ್ನ ನೀವು ನಾಟಕ ದುಡ್ಕೊಂಡ್ ತಿನ್ರಿ ಹಿಂಗ ಮತ್ತೊಬ್ಬರ ಹೊಟ್ಟಿ ಮ್ಯಾಗ ಹೊಡಿಬೇಡ್ರಿ ನಾವು ದುಡ್ಕೊಂಡ್ ತಿನ್ನಕ್ ಹೋಗಿದ್ದೇವಿ ಯಾರ ಕೆಲ್ಸ ಕೊಡ್ಲಿಲ್ಲ ಏನು ಮಾಡ್ಲಿವ ಇವನ್ ಬರ್ರಿ ಐವತ್ ರೂಪಾಯಿ ಕೇಳಕ್ ಹತ್ರವಿ ಹಿಂಗಾಗಿ ಉದ್ಯೋಗ ಬಾ ಏನಿಲ್ಲ ತಪ್ಪಾಗೈತ ಅಂತ ನನ್ನ ಗಂಡ ಕಾಲ್ ತಪ್ಪಾಗೈತ್ ಬಾ ಕಾಲ್

ಯಾ ಸ್ವಾಮಿಗಳು ಕಿಮ್ಮತ್ ಕೊಡ್ತಾರ ಅಂದ ಉದ್ದಾರ ಕರ್ಲಿ ಅಲ್ಲಿ ಯಾರು ಬಿಲ್ಡಿಂಗ್ ನಡ್ಕೊಂಬಾ ಯಾವ ದೊಡ್ಡ ಯಾಕಪ್ಪ ತುಡುಗು ಮಾಡಿ ನೀನ್ ಜೇಲಿಗೆ ಕಳ್ಸಬೇಕೇನ ಎಲ್ಲಿ ಬಿಟ್ರು ಅಲ್ಲಿ ನೀ ಎಂತ ಬರ್ತಾವ ಸಣ್ಣ ಸಣ್ಣ ಬಿಲ್ಡಿಂಗ್ ಕೆಲಸ ಇರೋಂಗಿಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕೆಲಸ ಕೊಡ್ತಾರ ಏನು ಮೂನ್ ಕೆಲಸ ಮಾಡಿ ಬಚ್ಚ ಮಾಡ್ಕೊಂಡು ಊರಿಗೆ ನಡಿ ಹೌದ್ ಹ ಸಾಲಗಾರ ಕಾಲ್ ಮರದ್ರು ಚಿಂತಿಲ್ಲ ನಡಿ ಊರಿಗೆ ಊರಿಗೋಗು ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗ್ಯಾವ ಎಲ್ಲಾರು ಅಡ್ವಾನ್ಸ್ ತಗೋದ್ ಇಬ್ರು ಕಬ್ಬು ಕಡ್ದು ಮುಡ್ಸುನು ಆದ್ರೆ ಈ ತರ ವೇಷ ಹಾಕೊಂಡ್ ಜನರಿಗೆ ಮೋಸ ಮಾಡುದ ಜಲಮಾನ ಆದ್ರೂ ದೋಸ್ತಿ ಬಿಡುದು ಬೇಡ ಬ್ಯಾಡಲಿ ದೋಸ್ತಿ ಫಿಫ್ಟಿಗೆ ಫಿಫ್ಟಿ ಚಪ್ಪಲ ಹಾಡ್ತಾವ ಮಗನ